ಮಂಡ್ಯ ನಗರದ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ಆವರಣದಲ್ಲಿ ಮಂಡ್ಯ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ನಾಗರಿಕ ಬಂದೂಕು ತರಬೇತಿ ಶಿಬಿರದ ಸಮಾರೋಪ ಸಮಾರಂಭ ಜರುಗಿತು. ಕಾರ್ಯಕ್ರಮದ ಶಿಬಿರದಲ್ಲಿ ಪಾಲ್ಗೊಂಡು ತರಬೇತಿ ಪಡೆದ 103 ಶಿಬಿರಾರ್ಥಿಗಳಿಗೆ ಬಹುಮಾನ ಹಾಗೂ ಪ್ರಮಾಣ ಪತ್ರ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಗಂಗಾಧರ ಸ್ವಾಮಿ, ಡಿವೈಎಸ್ಪಿಗಳಾದ ರಮೇಶ್ ರಾಚಯ್ಯ, ಇನ್ಸ್ಪೆಕ್ಟರ್ಗಳಾದ ಜಗದೀಶ್, ಹರೀಶ್, ರಘುಮೂರ್ತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕೂತಿದ್ದೀವಿ. ಇದಕ್ಕೆ ಕಾರಣರಾದ ನಮ್ಮ ಪೊಲೀಸ್ ಇಲಾಖೆಯವರಿಗೆ ನಾನು ಶೂಟಿಂಗ್ ಮಾಡಿದ್ದಾರೆ. ಎಲ್ರಿಗೂ ಅಭಿನಂದನೆಗಳನ್ನ ತಿಳಿಸ್ತಾ ಈ ಕಾರ್ಯಕ್ರಮವನ್ನು ಶುರು ಮಾಡೋಣ.
ಹಲವು ತರಬೇತಿಗಳನ್ನ ತಗೊಂಡಿದ್ದೀನಿ. ಸೊ ಇದೊಂದು ಬಂದೂಕು ತರಬೇತಿ ಅನ್ನೋದು ಇದು ಅತಿ ಮುಖ್ಯವಾದ ಒಂದು ತರಬೇತಿ ಅಂತಲೇ ತಿಳ್ಕೊಬೋದು. ಯಾಕಪ್ಪ ಅಂದರೆ ಬಂದೂಕು ತಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಆ ತಗೊಂಡದ್ಮೇಲೆ ಅದನ್ನು ನಿರ್ವಹಣೆ ಹೇಗೆ, ಮತ್ತು ಅದನ್ನು ಶೇಖರಣೆ ಮಾಡೋದು ಹೇಗೆ, ಮತ್ತು ಅದನ್ನು ಯಾವ ರೀತಿ ಬಳಕೆ ಮಾಡಬೇಕು, ಯಾವ ರೀತಿ ಬಳಕೆ ಮಾಡಬಾರ್ದು, ಎಲ್ಲಿ ಬಳಕೆ ಮಾಡಬೇಕು, ಯಾವ ಜಾಗದಲ್ಲಿ ಬಳಕೆ ಮಾಡಬಾರ್ದು, ಅದನ್ನು ಎಲ್ಲಿ ವೆಪನ್ ತಗೊಂಡು ಹೋಗಬೇಕು, ಎಲ್ಲಿ ತಗೊಂಡು ಹೋಗಬಾರ್ದು ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಮಾಹಿತಿನೂ ಕೂಡ ನಮ್ಮ ಇಲಾಖೆಯಲ್ಲಿರುವಂಥ ಎಲ್ಲ ಅಧಿಕಾರಿಗಳು ಕೂಡ ಪ್ರತಿಯೊಬ್ಬರು ತಮ್ಮ ಮಕ್ಕಳಿಗೆ ಹೇಗೆ ಹೇಳ್ಕೊಡ್ತಾರೋ ಅದೇ ರೀತಿ ನಮಗೆ ಇಲ್ಲಿ ಪ್ರತಿಯೊಂದು ಶಿಬಿರಾರ್ಥಿ ಇವ್ರಿಗೂ ತಿಳಿಸಿದ್ದಾರೆ. ಸೊ ಈ ಒಂದು ಅನುಭವನ ನಾನು ನನ್ನ ಜೀವನದಲ್ಲಿ ಎಲ್ಲೂ ಮರೆಯಾಗಿಲ್ಲ. ಸೊ ಅಂಥ ಒಂದು ದೊಡ್ಡ ಅನುಭವ ಸಿಕ್ಕಿದೆ. ಜೊತೆಗೆ ಏನಂದರೆ ಬಳಕೆ ಮಾಡೋ ಒಂದು ವೆಪನ್ಸೇ ಆಗಲಿ, ಯಾವುದೇ ಒಂದು ಆಯುಧ ಆಗಲಿ, ಅದರಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು. ನಮ್ಮ ಆತ್ಮರಕ್ಷಣೆಗೆ ಅಷ್ಟೇ ಅದು. ಅದು ತುಂಬ ನಮ್ಮ ಆತ್ಮಕ್ಕೆ ತೊಂದರೆ ಆಗ್ತಾ ಇದೆ ಅಥವಾ ಏನೋ ಒಂದು ಯಾವುದೇ ದಾರಿ ಇಲ್ಲ ಅಂದಾಗ ಮಾತ್ರ ಅದನ್ನಷ್ಟೇ ಉಪಯೋಗ ಬಳಕೆ ಮಾಡಬೇಕೇ ಹೊರತು ಬೇರೆ ಯಾವುದೇ ಸಮಯದಲ್ಲಿ ಅದನ್ನು ಬಳಕೆ ಮಾಡಬಾರ್ದು.
ತುಂಬ ಅವಶ್ಯಕತೆ ಇದೆ. ಇಲಾಖೆ ವತಿಯಿಂದ ಪ್ರತಿ ವರ್ಷನೂ ಕೂಡ ಇಂಥ ತರಬೇತಿ ಆಯೋಜಿಸಬೇಕು ಅಂತ ನಮ್ಮ ಸಾರ್ವಜನಿಕರಿಂದ ನಮಗೆ ಇದು ನೀವು ಪ್ರತಿ ವರ್ಷ ಈ ಥರ ಒಳ್ಳೆ ಟ್ರೈನಿಂಗ್ನ, ಬಂದೂಕು ತರಬೇತಿನ ನಾಗರಿಕರಿಗೆ ನೀಡಬೇಕು ಅನ್ನೋದು ನಮ್ಮ ಕೋರಿಕೆ. ಈ ಸಶಸ್ತ್ರ ಮೀಸಲು ಸಿಬ್ಬಂದಿಗಳು ಕೂಡ ಈ ಒಂದು ವಾರಗಳ ಕಾಲ ತುಂಬ ಚೆನ್ನಾಗಿ ನಾಗರಿಕರಿಗೆ ತರಬೇತಿಯನ್ನು ಚೆನ್ನಾಗಿ ಕೊಟ್ಟಿದ್ದಾರೆ. ನಮಗೆ ಸಾಮಾನ್ಯ ಜ್ಞಾನ ಕೂಡ ಇರಲಿಲ್ಲ, ಬಂದೂಕನ್ನು ಯಾವ ಥರ ಉಪಯೋಗಿಸಬೇಕು, ಗುರಿ ಯಾವ ಥರ ಇದು ಮಾಡಬೇಕು ಅನ್ನೋದು, ಮತ್ತು ಲೈಸೆನ್ಸ್ನ ಯಾವ ಥರ ತಗೊಳ್ಬೇಕು, ಯಾವ ಥರ ಅಪ್ಲೈ ಮಾಡಬೇಕು, ಮತ್ತು ಬಂದೂಕುಗಳನ್ನ ಮತ್ತು ಶಸ್ತ್ರಾಸ್ತ್ರಗಳನ್ನ ಯಾವ ಥರ ಶೇಖರಣೆ ಮಾಡಬೇಕು ಅನ್ನೋದು ನಮಗೆ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾನು ಎಲ್ಲ
ಟ್ರೈನಿಂಗು ನಾವು ಸದ್ಯ ನಾವು ಪುಣ್ಯ ಅನ್ಕೋಬೇಕು. 5 ವರ್ಷಕ್ಕೆ ನಾವೇ ಫಸ್ಟ್ ಬ್ಯಾಚ್ ಆಗ್ಬಿಟ್ಟಿದೀವಿ. ಎಲ್ಲರೂ ನಮ್ಮ ನಮ್ಮ ಸ್ವಂತಕ್ಕೆ ಕೆಲವರು ಸಿಂಗಲ್ ಹೌಸ್ ಅಂತ ತಗೊಂಡ್ರು, ಕೆಲವರು ಏನೋ ಪ್ರಾಪರ್ಟಿಗೆ ಅಂತ ತಗೋತೀವಿ ಅಂತ ಅಂದರು, ಕೆಲವರು ವರ್ಗಾವಣೆ ಮಾಡೋಕ್ಕೆ ಅಂತ ತಗೋತೀವಿ ಅಂತ ಅಂದರು. ಅದು ತುಂಬ ಸಂತೋಷನೇ. ಈ ಟ್ರೈನಿಂಗಲ್ಲಿ ನಾನು ಅಂತೂ ಫಸ್ಟಿಂದ ಸರ್, ಲಾಸ್ಟಿಂದ ಫಸ್ಟು ನಾನು ಬಂದಿದ್ದೀನಿ. ಆದರೂ ನಂಗೆ ಸಂತೋಷ ಇದೆ, ನನಗೆ ಬೇಜಾರಿಲ್ಲ. ಎಲ್ಲ ಹೊಡೆದಿದ್ದಾವು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಸಾಹೇಬ್ರವತ್ತು ಗಂಗಾಧರ ಸಾಹೇಬ್ರು ಹೇಳಿದ್ರು, ಯಾರು ಬೇಜಾರು ಮಾಡ್ಕೋಬೇಡಿ, ಇಲ್ಲಿ ಎಲ್ಲರೂ ದೊಡ್ಡವರು ಇದ್ದೀರಾ, ಆದರೆ ನಮ್ಮ ಇವರು ನಿಮಗೆ ಟ್ರೈನಿಂಗ್ ಕೊಡೋ ಟೈಮ್ದಲ್ಲಿ ಏನಾದ್ರು ಅಂದರೆ ಯಾರು ಕೋಪ ಮಾಡ್ಕೋಬೇಡಿ ಅಂದರು. ಅದಕ್ಕಿಂತ ಹೆಚ್ಚಾಗಿ ನಮಗೆ ನಮ್ಮ ಅಧಿಕಾರಿಗಳು ಯಾರೂ ಕೋಪ ಮಾಡ್ಕೊಳ್ಳಿಲ್ಲ ಸರ್, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇವ್ರು ನಾನು ಹೆಚ್ಚು ನಿಮಗೆ ಕಡಿಮೆ ಅಂತ ಅವ್ರು ಹೇಳಿದ ರೀತಿಲಿ ಯಾರೂ ನಮ್ಮನ್ನು ನಡೆಸ್ಕೊಳ್ಳಿಲ್ಲ. ನಾವು ಎಲ್ಲರೂ ಒಂದೇ ಗ್ರೂಪ್ ಥರ ಇದ್ದೋ. ನಾವು ಮೊದಲನೇ ಸಾರಿ ಬಂದಿದ್ದೀವಿ, ಟ್ರೈನಿಂಗ್ ತೊಗೊಂಡಿದ್ದೀವಿ. ಮತ್ತು ಸುಮಾರು ಜನ ಎಲ್ಲ ಚೆನ್ನಾಗಿ 15ಕ್ಕೆ 15 ತೊಗೊಂಡಿದ್ದಾರೆ, ಏನು ಇಲ್ಲದೇ ಇದ್ದವರು ಇದ್ದಾರೆ, ಎಲ್ಲರೂ ಇದ್ದಾರೆ. ತುಂಬ ಸಂತೋಷ ಆಗಿದೆ. ಇನ್ನು ಮುಂದೆನೂ ಇದೇ ಥರ ಎಲ್ಲ ಮಾಡಿಕೊಡ್ಬೇಕು ನಮ್ಮ ಸಾಹೇಬರು, ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಟ್ರೈನಿಂಗು ಈ ಥರ.
ನಮ್ಮ ಅಧಿಕಾರಿಗಳು ನಾನು ಬಂದು ಒಂದು ತಿಂಗಳ ನಂತರ ಕೇಳಿದರು, ಈ ಒಂದು ತರಬೇತಿ ಮಾಡಿಲ್ಲ ಸರ್, ಹಿಂದೆ ಮಾಡೋಣ ಅಂತೇಳಿ. ಅದಕ್ಕೆ ನಾನು ಸಹಿತ ಈ ಶಿಬಿರ ತಾವೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದು ಈ ತರಬೇತಿ ಭಾಳಷ್ಟು ಜನ ಹೇಳಿದರು, ಭಾಳ ವರ್ಷಗಳ ನಂತರ ನಡೀತಂತೇಳಿ. ನಮ್ಮವರ ಮಾಹಿತಿ ಪ್ರಕಾರ ಕಳೆದ 5 ವರ್ಷಗಳಿಂದ ಶಿಬಿರದ ಈ ಒಂದು ಸಮಾರೋಪ ಸಮಾರಂಭದ ವೇದಿಕೆ ಮೇಲೆ ಆಸೀನರಾದ ನಮ್ಮ ಅಡಿಷನಲ್ SP ರವರಾದ ಗಂಗಾಧರ ಸ್ವಾಮಿರವರೇ, DSP ರವರಾದ ರಮೇಶ್ ಅವರೇ, ರಾಚಯ್ಯರವರೇ,
ಟ್ರೈನಿಂಗನ್ನು ಪಡ್ಕೊಂಡು ಈ ಒಂದು ಫೈರಿಂಗನ್ನು ಮಾಡಿದ್ರಿ ಬೆಳಗ್ಗೆ ಬ್ಯಾಡ್ರಳ್ಳಿ ರೇಂಜಲ್ಲಿ. ತಮಗೆಲ್ಲರೂ ಕೂಡ ಈ ಒಂದು ಆಸಕ್ತಿಯನ್ನು ನೋಡಿದಾಗ, ನೀವು ಮಾಡಿರ್ತಕ್ಕಂಥ ಫೈರಿಂಗ್ನ ನೋಡಿದಾಗ ಭಾಳಷ್ಟು ಆಸಕ್ತಿ ವಹಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ ಅಂತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ತಾವೆಲ್ಲರೂ ಕೂಡ ಈ ದಿನ ಈ ಒಂದು ತರಬೇತಿ ಪೂರ್ಣಗೊಳಿಸೋದಕ್ಕೆ ಒಂದು ತರಬೇತಿಯ ಒಂದು ಪತ್ರವನ್ನು ಕೂಡ ತಾವೆಲ್ಲ ಪಡ್ಕೊಂಡಿದ್ದೀರಿ. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಯಾವುದೇ ಕಾರಣಕ್ಕೂ ದುರುಪಯೋಗ ಆಗ್ತಕ್ಕಂಥದ್ದು ಬೇಡ. ಮತ್ತು ಈಗಾಗಲೇ ಉದ್ಘಾಟನೆ ಸಮಾರಂಭದಲ್ಲಿ ಮತ್ತು ಈ ತರಬೇತಿ ಅವಧಿನಲ್ಲಿ ನಾನು ಮತ್ತು ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳು ತಮಗೆಲ್ಲರೂ ಕೂಡ ತಿಳಿಸಿದ್ದೀವಿ. ಈ ಒಂದು ವೆಪನ್ನು ಎಷ್ಟು ಒಳ್ಳೆಯದಕ್ಕೆ ಉಪಯೋಗಿಸ್ಬೋದೋ ಅಷ್ಟು ಕೂಡ ಕೆಟ್ಟದಕ್ಕೂ ಕೂಡ ಉಪಯೋಗಿಸಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ಈ ಪಡೆದಿರ್ತಕ್ಕಂಥ ಒಂದು ತರಬೇತಿ ಮತ್ತು ಆಯುಧಗಳನ್ನು ಯಾವುದೇ ಕಾರಣಕ್ಕೂ ಕೆಟ್ಟ ಕೆಲಸಗಳಿಗೆ ಬಳಸಬೇಡಿ, ಒಳ್ಳೆ ಕೆಲಸಗಳಿಗೆ ಬಳಸ್ಕೊಳ್ಳಿ. ಆ ಮೂಲಕ ನಾವು ತರಬೇತಿ ನೀಡಿದಂಥ ಇಲಾಖೆಗೆ ಮತ್ತು ನಮಗೆ ಕೂಡ ಒಂದು ಒಳ್ಳೆಯ ಹೆಸರು ಬರಲಿ ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ, ಈ ಒಂದು ಸಮಾರಂಭ ಯಶಸ್ವಿಯಾಗಲಿಕ್ಕೆ ಕಾರಣಕರ್ತರಾದಂಥ ನಮ್ಮ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವಂದಿಸುತ್ತಾ, ತಮಗೆಲ್ಲರೂ ಕೂಡ ಶುಭವಾಗಲಿ ಅಂತೇಳಿ ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್.
ಸರ್ ಹಾಗೆ ರೀ. ಓಕೆ ಸರ್.
ಸಾಕು ಬರೋಣ, ಸಾಕು.
ರೆಡಿ ರೆಡಿ.
ಸರ್ ಹಾಗೆ ಸರ್, ಸರ್. ಹಾಂ, ಅಜ್ಜಿ ಸರ್, ನೀವು ಮೇಲ್ಗಡೆ ಮೇಲ್ಗಡೆ ಅಜ್ಜಿ ಸರ್. ಹಾಂ ಸರ್, ನೋಡಿ ಸರ್, ಹಾಗೆ ಸರ್, ಈ ಕಡೆ ಸರ್, ಹಾಗೆ.
ರಮೇಶ್ ಸರ್, ಸ್ವಲ್ಪ ಮುಂದೆ ಬನ್ನಿ.
MS Siddesh ಕಡೆಯದಾಗಿ.
ಸರ್, ಈ ಕಡೆ.
ಹಾಗೆ ಬರದೇ ಇರೋ ನಿಮ್ಮ ಸ್ನೇಹಿತರಿಗೆ ತಿಳಿಸಿ, ಆನಂತರ ಇಲ್ಲಿ DIR ಅಲ್ಲಿ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಯಾರು ಈಗ ಪ್ರಮಾಣ ಪತ್ರ ತಗೊಂಡಿದ್ದೀರಿ ಅವರೆಲ್ಲರೂ ಕಡೆಯದಾಗಿ ಸಹಿ ಹಾಕಬೇಕು. ಮತ್ತೆ ನಿಮ್ಮ ಟಾರ್ಗೆಟ್ ಏನಿದೆ ಆ ಟಾರ್ಗೆಟ್ Murali.
Okay sir, ready. Sir, sir, ಒಂದು ಸೆಕೆಂಡ್.
Good evening. ಇದೊಂದು ಬಂದೂಕು ತರಬೇತಿ ಒಂದು ಆಗಿತ್ತು 23ಯಿಂದ 28ವರೆಗೂ. ಆ್ಯಂಡ್ ಆಲ್ಮೋಸ್ಟ್ 120 ಮೆಂಬರ್ಸ್ ಜಾಯ್ನ್ ಆಗಿ ಮಾಡಿದ್ದಾರೆ. ಆ್ಯಂಡ್ ಈ ಭಾಗದಲ್ಲಿ ನಾನು ಪ್ರಥಮವನ್ನು ತೊಗೊಂಡಿದ್ದೀನಿ. ಅಂಕ 60ಕ್ಕೆ 57 ತೊಗೊಂಡಿದ್ದೀನಿ. ಆ್ಯಂಡ್ ತುಂಬ ಖುಷಿ ಆಗ್ತಾಯಿದೆ. ಇದರಿಂದ ನಾನು ಒಂದು ಜನಗಳಿಗೆ ಮೋಟಿವೇಟ್ ಮಾಡಬೇಕು. ಹಾಗಾಗಿ ಎಲ್ಲರೂ ಇದಕ್ಕೆ ಭಾಗಿಯಾಗಿ ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಅವಕಾಶ ತಗೊಳ್ಳಿ. ಮುಂದೆ ಎಲ್ಲರಿಗೂ ಸಹಕಾರ ಆಗಲಿ ಅಂತ ಈ ಒಂದು ವಂದನೆ.
ನಿಮ್ಮ ಹೆಸರು sir?
My name is Praveen Singh.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.